ಸ್ವಾಮಿಯೇ
ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಶರಣಂ. ಪ್ರಪಂಚ ಎಂಬ ಈ ಒಂದು ವಿಶ್ವದಲ್ಲಿ ನಾವುಗಳು ಮಾನವರಾಗಿ ಜನ್ಮ ಪಡೆದಿದ್ದೇವೆ. ಆದರೆ ಪ್ರಶ್ನೆಗಳು ನಮ್ಮನ್ನು ಅನವರತ ಜೀವನದಲ್ಲಿ ಕಾಡುತ್ತಾನೇ ಇರುತ್ತೆ. ಆ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕುವ ಆ ಒಂದು ಪ್ರಯತ್ನದಲ್ಲಿಯೇ ಜೀವನ ಸಾಗಿಸ್ತಾ ಇದ್ದೀವಿ. ಶಬರಿಮಲೆ ಯಾತ್ರಿಕರಲ್ಲಿ ಪ್ರಶ್ನೆಗಳ ಸುರಿಮಳೆಯೇ ಆಗ್ತಾನೆ ಇರುತ್ತೆ. ನೀವು ಎಷ್ಟೇ ವರ್ಷ ಯಾತ್ರೆಯನ್ನು ಮಾಡಿದರೂ ಕೂಡ ಹೊಸದಾದ ಒಂದು ಪ್ರಶ್ನೆ ನಿಮ್ಮನ್ನು ಕಾಡ್ತಾನೆ ಇರುತ್ತೆ. ಆ ಪ್ರಶ್ನೆ ಕಾಲಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ಈಗ ಎಲ್ಲರನ್ನೂ ಒಂದು ಕಾಡುವಂತಹ ಪ್ರಶ್ನೆ, ನಮಗೂ ಕೂಡ ಆ ಒಂದು ಪ್ರಶ್ನೆಗಳ ಸುರಿಮಳೆಯನ್ನು ಕೇಳ್ತಾ ಇದ್ದಾರೆ. ಸ್ವಾಮಿ, ಶಬರಿಮಲೆ ಯಾತ್ರೆಯನ್ನು ಮಾಡುವ ಯಾತ್ರಿಕರು ಮಾಲಾಧಾರಣೆಯನ್ನು ಬೆಳಗ್ಗೆ ಸಮಯದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಮಾಡಿಬಿಡ್ತೀವಿ. ಆದರೆ ಇರುಮುಡಿಯನ್ನು ಕಟ್ಟಿ ಯಾತ್ರೆಯನ್ನು ಪ್ರಾರಂಭ ಮಾಡಬೇಕಾದ್ರೆ ನಮಗೆ rahukala, yamagandakala ಎಂಬೆಲ್ಲ ಕಾಲಗಳಲ್ಲಿದೆ. ಆ ಕಾಲದಲ್ಲಿ ಯಾತ್ರೆಯನ್ನು ನಾವು ಮುಂದುವರೆಸಬಹುದೇ, ಇರುಮುಡಿಯನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಬಹುದೇ ಎಂಬ ಪ್ರಶ್ನೆಯನ್ನು ಎಲ್ಲ ಸ್ವಾಮಿಗಳು ಕೇಳ್ತಾ ಇದ್ದಾರೆ. ಅಂದರೆ ಇರುಮುಡಿಯನ್ನು ರಾಹುಕಾಲದಲ್ಲಿ ಮತ್ತು ಯಮಗಂಟ ಕಾಲದಲ್ಲಿ ಕಟ್ಟಬಹುದೇ, ಯಾತ್ರೆಯನ್ನು ಪ್ರಾರಂಭ ಮಾಡಬಹುದೇ ಎಂಬ ಪ್ರಶ್ನೆ. ಸ್ವಾಮಿ ಶರಣಂ. ಈ ಪ್ರಶ್ನೆ ಎಲ್ಲರಲ್ಲೂ ಮೂಡುತ್ತಾ ಎಂಬ ಒಂದು ಪ್ರಶ್ನೆ ನನ್ನನ್ನು ಕಾಡ್ತಾ ಇದೆ. ಯಾಕೆ ಅಂದರೆ ಪ್ರಶ್ನೆಗೆ ಪ್ರಶ್ನೆ ಉಪಪ್ರಶ್ನೆಯಾಗಿ ಕಾಡ್ತಾ ಇದೆ. ಆದರೆ ಮಂಡಲಕಾಲ ವ್ರತವನ್ನು ಮಾಡಿ ಆ ಸ್ವಾಮಿ ಅಯ್ಯಪ್ಪನಲ್ಲಿ ಅನವರತ ನಂಬಿಕೆಯನ್ನಿಟ್ಟಂತಹ ಭಕ್ತರಿಗೆ ಈ ಪ್ರಶ್ನೆ ತಲೆಯಲ್ಲೇ ಬರುವುದಿಲ್ಲ ಎಂಬುದು ಒಂದು ಸತ್ಯವಾದ ವಿಚಾರ. ಆ ಭಗವಂತನ ನಿರ್ಣಯದಂತೆ ತಾವು ವ್ರತವನ್ನು ಪ್ರಾರಂಭ ಮಾಡಿದ್ದೀರಾ, ಆ ಭಗವಂತ ನಿಮ್ಮನ್ನು ಕರಿತಾ ಇದ್ದಾನೆ ಹೊರತು ನೀವು ಶಬರಿಮಲೆಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ ಸ್ವಾಮಿ. ಆ ಭಗವಂತ ಕರೆದಾಗ ಮಾತ್ರ ನೀವು ಶಬರಿಮಲೆ ಯಾತ್ರೆಯನ್ನು ಮಾಡ್ತೀರಾ ಅಂದ ಮೇಲೆ, ಆ ಭಗವಂತನೇ ನಿರ್ಣಯ ಮಾಡಿದ ಮೇಲೆ ಈ rahukala, yamagandakala, ಅಮಾವಾಸ್ಯೆ, ಹುಣ್ಣಿಮೆ ಇದು ಯಾವುದು ಶಬರಿಮಲೆಯ ಇರುಮುಡಿಯನ್ನು ಕಟ್ಟುವುದಾಗಲಿ ಯಾತ್ರೆಯನ್ನು ಪ್ರಾರಂಭ ಮಾಡುವುದಕ್ಕಾಗಲಿ ಬರುವುದಿಲ್ಲ. ಎಲ್ಲವೂ ಆ ಭಗವಂತ ಕೊಟ್ಟಿರುವಂತಹ ಕಾಲ, ಎಲ್ಲವೂ ಆ ಭಗವಂತನಿಂದಲೇ ನೀಡಿರುವಂತಹ ಪರಿಸರದೊಡನೆ ನಾವು ಬಾಳುತ್ತಿರಬೇಕಾದ್ರೆ ಈ rahukala, yamagandakalaಗಳನ್ನು ಯಾವುದೇ ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದನ್ನು ದಯವಿಟ್ಟು ಯಾರು ನೋಡಬೇಡಿ. ಶಬರಿಮಲೆ ಯಾತ್ರೆಗೆ ಆ ಭಗವಂತ ಕೊಟ್ಟಿರುವಂತಹ ಕಾಲ, ಆತ ಕೊಟ್ಟಿರುವಂತಹ ವೀಸಾ, ಪಾಸ್ಪೋರ್ಟನ್ನು ನೀವು ಪಡೆದಿದ್ದೀರಾ ಅಂದರೆ ಖಂಡಿತವಾಗಿ ಮುಕ್ತ ಮನಸ್ಸಿನಿಂದ, ಭಕ್ತಿಯಿಂದ ತಾಯಿ ತಂದೆಗಳಿಗೆ ಮತ್ತು ಗುರು ಹಿರಿಯರಿಗೆ ನಮಿಸಿ ಯಾತ್ರೆಯನ್ನು ಮತ್ತು ಇರುಮುಡಿಯನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿ. ಈ ಪ್ರಶ್ನೆ ಎಲ್ಲರಲ್ಲಿ ಯಾಕೆ ಮೂಡೋದಿಲ್ಲ, ಕೇವಲ ಕೆಲ ದಿನಗಳಲ್ಲಿ ವ್ರತ ಮಾಡೋರಿಗೆ ಬರುತ್ತೆ ಅಂದರೆ ಅವರು ವ್ರತಾನುಷ್ಠಾನವನ್ನು ಸರಿಯಾಗಿ ಅರ್ಥೈಸಿಕೊಂಡಿಲ್ಲ. ಆ ಅರ್ಥೈಸಿಕೊಳ್ಳಲಿಕ್ಕಾಗಿಯೇ ಒಂದು ಮಂಡಲ ಕಾಲ ವ್ರತವನ್ನು ಮಾಡಿ ಈ ವಿಚಾರವನ್ನು ಹೆಚ್ಚು ಹೆಚ್ಚು ಮಂಥನ ಮಾಡಿಕೊಳ್ಳಲಿಕ್ಕಾಗಿ ಗುರುಸ್ವಾಮಿಗಳೊಡನೆ ಚರ್ಚೆ ಮಾಡಿ ವಿಚಾರವನ್ನು ತಿಳಿದುಕೊಂಡಾಗ ಈ ಪ್ರಶ್ನೆ ನಿಮ್ಮಲ್ಲಿ ಬರೋದಿಲ್ಲ ಸ್ವಾಮಿ. ಒಂದಂತೂ ಸತ್ಯ, ಶಬರಿಮಲೆ ಯಾತ್ರೆಗೆ ಯಾವುದೇ rahukala, yamagandakala, ಗುಳಿಕ ಕಾಲ, ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ ಅಥವಾ ಬೇರೆ ಯಾವುದೇ ಒಂದು ಏನೂ ಇಲ್ಲ ಸ್ವಾಮಿ. ಎಲ್ಲವೂ ಆ ಭಗವಂತನ ನಿರ್ಣಯ. ನಿಮ್ಮ ಚಿತ್ತ ಆ ಶಬರಿಮಲೆಯ ಸ್ವಾಮಿ ಅಯ್ಯಪ್ಪನ ಪಾದದತ್ತ ಇರಬೇಕು. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಯಾರೋ ನಿಮಗೆ 1 ಲಕ್ಷ ರೂಪಾಯಿ ಹಣವನ್ನು ಕೊಡಬೇಕು, ಅವರು ರಾಹುಕಾಲದಲ್ಲಿ ತಂದು ಕೊಡ್ತಾ ಇದ್ದೀನಿ ಸ್ವಾಮಿ, ನಾನು ರಾಹುಕಾಲದಲ್ಲಿ ಬಿಟ್ಟರೆ ಇನ್ನು ಒಂದು ವರ್ಷ ನಿಮ್ಮ ಕೈ ಸಿಗೋದಿಲ್ಲ ಅಂದರೆ, ನನಗೆ ಬೇಡ ಸ್ವಾಮಿ, ಈಗ rahukala ಒಂದು ವರ್ಷ ಬಿಟ್ಟು ನೀವು ಕೊಡಿ ಅಂತ ಏನಾದರೂ ನೀವು ಅವ್ರನ್ನ ಕಳಿಸ್ತೀರಾ? ನಮಗೆ ಹಣ ಬರಬೇಕಾದ್ರೆ ಆ ಒಂದು ಕಾರ್ಯವನ್ನು ಮಾಡ್ತೀರಾ? ಆದರೆ ವ್ರತವನ್ನು ಮಾಡಿ ಆ ಅಯ್ಯಪ್ಪನನ್ನು ಕಾಣಬೇಕಾದ್ರೆ ಈ ಎಲ್ಲ ಲೆಕ್ಕಾಚಾರಗಳನ್ನು ಮಾಡಬೇಡಿ. ಮತ್ತು ಬಹುಮುಖ್ಯವಾಗಿ ಸರಳತೆ, ಸಂಯಮವನ್ನು ಕಳಿಸಿಕೊಡುವಂತಹ ಈ ವ್ರತಾಚರಣೆಯಲ್ಲಿ ತಾವುಗಳು ಆದಷ್ಟು ಸರಳತೆಯಿಂದ ಬಾಳಬೇಕು. ಮಾಲಾಧಾರಣೆಯನ್ನು ಮಾಡುವ ಮೊದಲೇ ತಮ್ಮ ಕೊರಳಲ್ಲಿ ಚಿನ್ನದ ಹಾರಗಳಿದ್ದರೆ, ಅಂದರೆ ಚೈನ್ ಇದ್ದರೆ, ಅದನ್ನು ಕಳಚಿ ಮನೆಯಲ್ಲಿಟ್ಟು ಜೋಪಾನವಾಗಿಡಿ. ಮತ್ತೆ ತಾವು ಶಬರಿಮಲೆಯ ಆ ವ್ರತಾಚರಣೆಯನ್ನು ಮುಗಿಸುವ ಕಾಲಘಟ್ಟ ಯಾವಾಗ ಬರುತ್ತೆ ಅಂದರೆ, ವ್ರತಾಚರಣೆ ಏನು ಮುಗಿಸಲ್ಲ, ಆದರೆ ಯಾತ್ರೆಯಿಂದ ಹಿಂದಿರುಗಿ ಬಂದು ತಮ್ಮ ಒಂದು ವಾಸ್ತವವಾದ ಆ ಒಂದು ಸಾಂಸಾರಿಕ ಜೀವನವನ್ನು, ಲೌಕಿಕ ಜೀವನವನ್ನು ನಡೆಸುವಾಗ ತಾವು ಚಿನ್ನದ ಆಭರಣಗಳನ್ನು ಧರಿಸಬಹುದು. ಯಾವುದೇ ಕಾರಣಕ್ಕೂ ಆಡಂಬರಗಳನ್ನು, ಆಭರಣಗಳನ್ನು ಪ್ರದರ್ಶಿಸುವುದನ್ನು ದಯಮಾಡಿ ಆ ಶಬರಿಮಲೆಯ ವ್ರತಾಚರಣೆಯಲ್ಲಿ ಮಾಡಬೇಡಿ. ಸ್ವಾಮಿ ಶರಣಂ. ಎನಗಿಂತ ಕಿರಿಯವನು ಯಾರೂ ಇಲ್ಲ ಸ್ವಾಮಿ. TS Kannan, Ramanagara. ಯಾವ ಯಮಗಂಟ ಕಾಲ, rahukala, ಗುಳಿಕ ಕಾಲ, ಅಮಾವಾಸ್ಯೆ ಎಲ್ಲವನ್ನ ಮರೆತು ಆ ಭಗವಂತನತ್ತ ತಮ್ಮ ಮನವನ್ನು ಇಡಿ, ಒಳಿತನ್ನು ಮಾಡಿ, ಒಳಿತಲ್ಲಿನೇ ಭಗವಂತನನ್ನು ಕಾಣಿ, ಆ ಒಳಿತಿನ ಮಾರ್ಗದಲ್ಲೇ ಸರಳ ಸಂಯಮವನ್ನು ಮೈಗೂಡಿಸಿಕೊಂಡು ಜೀವನವನ್ನು ಸಾರ್ಥಕತೆ ಮಾಡಿಕೊಳ್ಳಿ. ಸ್ವಾಮಿಯೇ ಶರಣಮಯ್ಯಪ್ಪ.